ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯಾಮಿತಾತ್ಮನೆ ಕೃತಘ್ನಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. Dharwad Panchang ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಏನಂತಂದ್ರೆ ರವಿ ಸಂಕ್ರಮಣದ ಫಲ ರಾಶಿಯ ಮೇಲೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ, ಮತ್ತು ಅದರಿಂದ ಆಗುವ ಕೆಟ್ಟ ಫಲಗಳು, ಅದರದ ಪರಿಹಾರ ಏನು ಅಂತನೂ ಈ ವಿಷಯ ವಿಡಿಯೋ ಒಳಗೆ ನಾವೆಲ್ಲರೂ ತಿಳ್ಕೊಳ್ಳೋಣ ಅಂತ. ಶಾಸ್ತ್ರದೊಳಗೆ ಏನು ಹೇಳ್ಯಾರ, ಯಸ್ಯ ಜನ್ಮರ್ಕ್ಷೆ ರವೇಹ ಸಂಕ್ರಮಸ್ತಸ್ಯ ಧನಕ್ಷಯಾದಿ ಪೀಡಾ ತತ್ ಪರಿಹಾರಾರ್ಥಂ ಪದ್ಮಪತ್ರಾದಿಯುಕ್ತ ಜಲೇನ ಸ್ನಾನಂ ಅಂತ ಹೇಳಿ ಒಂದು ವಿಷಯ ಹೇಳ್ಯಾರ. ಯಸ್ಯ ಜನ್ಮರ್ಕ್ಷೆ, ಜನ್ಮರ್ಕ್ಷೆ ಅಂತಂದ್ರ ವೃಕ್ಷ ಅಂತಂದ್ರ ವರಾಹಮಿಹಿರಾಚಾರ್ಯರು ರಾಶಿಕ್ಷೇತ್ರ ಗೃಹರ್ಕ್ಷಭಾನಿ ಭವನಂ ಅಂತ ಹೇಳಿ ರಾಶಿಗಳಿಗೆ ಒಂದು ಹೆಸರು ವೃಕ್ಷ ಅಂತಂದ್ರೆ ಹೇಳಾರ. ಅಮರಕೋಶದೊಳಗ ನಕ್ಷತ್ರ ವೃಕ್ಷಂ ಭಂತಾರ ಅಂತ ಹೇಳಿ ನಕ್ಷತ್ರಗಳಿಗೆ ಹೆಸರು ಕೊಟ್ಟಾರ. ಆ ಕಾರಣಕ್ಕ ರವಿ ಎಂದ ಯಾವ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೋ ಅಥವಾ ಯಾವ ರಾಶಿಗೆ ಪ್ರವೇಶ ಮಾಡ್ತಾನೋ ಆವಾಗ ಆ ರಾಶಿಗೆ ಸಂಬಂಧಪಟ್ಟವ್ರಿಗೆ, ಆ ನಕ್ಷತ್ರಕ್ಕೆ ಸಂಬಂಧಪಟ್ಟವ್ರಿಗೆ ಧನಕ್ಷಯಾದಿ ಪೀಡ, ಒಂದು ಹಣಕಾಸಿನ ತೊಂದರೆ ಅಂತ ಆಗ್ತದೆ. ಆದಿ ಶಬ್ದದಿಂದ ದೇಹ ಪೀಡ ಅಂತನೂ ಆಗ್ಬೋದು. ಯಾಕಂದ್ರೆ ಆ ಆರೋಗ್ಯಂ ಭಾಸ್ಕರಾದಿಚ್ಛೇತ್ ಅಂತ ಹೇಳ್ತಾರೆ. ಒಂದು ಆರೋಗ್ಯ ಸಮಸ್ಯೆನೂ ಆಗ್ಬೋ ಆಗ್ತದೆ, ಇನ್ನೊಂದು ದುಡ್ಡಿನ ಸಮಸ್ಯೆ ಅಥವಾ ದುಡ್ಡಿನ ತೊಂದರೆ ಅದು ಆಗ್ತದ ಅಂತ ಹೇಳಿ ಒಂದು ವಿಷಯ ಹೇಳ್ತಾರೆ. ಇದಕ್ಕೆ ಮತ್ತೆ ಪರಿಹಾರ ಏನು ಅಂತಂದ್ರೆ ಪದ್ಮಪತ್ರಾದಿಯುಕ್ತ ಜಲೇನ ಸ್ನಾನಂ. ಪದ್ಮಪತ್ರ ಅಂತಂದ್ರೆ ಕಮಲದ ಎಲೆಗಳು, ಆದಿ ಶಬ್ದದಿಂದ ಕಮಲವನ್ನು ಅಂತನೂ ನಾವು ಅರ್ಥ ಮಾಡ್ಕೋಬಹುದು. ಇದನ್ನ ಪದ್ಮಪತ್ರಗಳನ್ನ ನಾವು ನೀರಿನೊಳಗಿಟ್ಟು ಯಾವಾಗ ನಮ್ಮ ರಾಶಿ ಮೇಲೆ ಸಂಕ್ರಮಣ ಆಗ್ತಿರ್ತದ, ರವಿಯ ಸಂಕ್ರಮಣ ಆಗ್ತಿರ್ತದ, ಆವಾಗ ಇದನ್ನ ನೀರೊಳಗಿಟ್ಟು ನಾವು ಸ್ನಾನ ಮಾಡಬೇಕು. ಸ್ನಾನ ಮಾಡೋದ್ರಿಂದ ಈ ದುಷ್ಪರಿಣಾಮಗಳು ನಿವಾರಣೆ ಆಗ್ತಾವ ಅಂತ ಹೇಳಿ ಒಂದು ವಿಷಯ ಹೇಳ್ತಾರೆ. ಎಷ್ಟು ದಿನ ಮಾಡಬೇಕು ಅಂತಂದ್ರೆ ಆ ರಾಶಿ ಒಳಗೆ ಎಷ್ಟು ದಿನ ಇರ್ತಾನ ರವಿ? ಒಂದ್ ರವಿ ಒಂದ್ ರಾಶಿ ಒಳಗ ಒಂದು ತಿಂಗಳ ತನಕ ಇರ್ತಾನ. ಆ ತಿ ಆ ಒಂದು ತಿಂಗಳದೊಳಗುನು ಇವೆಲ್ಲ ತೊಂದರೆಗಳಾಗ್ತಿರ್ತಾವ. ಆ ಎಲ್ಲಾ ತೊಂದರೆಗಳನ್ನು ನಿವಾರಣೆ ಮಾಡ್ಲಿಕ್ಕೋಸ್ಕರ ಕಮಲದ ಎಲೆಗಳನ್ನು ಅಥವಾ ಕಮಲದ ಹೂವನ್ನು ನೀರೊಳಗಿಟ್ಟು ಸ್ನಾನ ಮಾಡಬೇಕು. ಈಗ ನಮಗ್ ಸಿಗಂಗಿಲ್ಲ ಕಮಲದ ಎಲೆ ಹೂವು ಅಂತಂದಾಗ ನಾವು ಮೊದ್ಲೇನೆ ಅದನ್ನ ತಂದು ಛಾಯಾ ಶುಷ್ಕ ಮಾಡಿ, ಅಂದ್ರೆ ನೆರಳೊಳಗೆ ಅದನ್ನು ಒಣಗಿಸಿ ಅದನ್ನ ಪುಡಿ ಮಾಡಿ ಇಟ್ಕೋಬಹುದು. ಪುಡಿ ಮಾಡಿ ಇಟ್ಕೊಂಡು ಅದನ್ನ ನೀರೊಳಗೆ ಹಾಕೊಂಡು ನಾವು ಸ್ನಾನ ಮಾಡಿದ್ರು ಇದರದ್ದು ಪರಿಹಾರ ಆಗ್ತದ ಅಂತ ಹೇಳಿ ಒಂದು ವಿಷಯ ಹೇಳ್ತಾರೆ. ಹದಿನೇಳನೇ ತಾರೀಕು ರವಿ ಕನ್ಯಾ ರಾಶಿಯೊಳಗೆ ಪ್ರವೇಶ ಮಾಡ್ಯಾನ. ಕನ್ಯಾ ರಾಶಿಯೊಳಗೆ ಪ್ರವೇಶ ಮಾಡ್ಯಾನ ಅಂತಂದಾಗ ಕನ್ಯಾ ರಾಶಿಯವರಿಗೆ ಇದರಿಂದ ಒಂದು ಅಶುಭ ಫಲ ಅಂತ ಇರ್ತದ ಒಂದು ತಿಂಗಳದವರೆಗೂ. ಆ ಕಾರಣಕ್ಕ ಈ ಒಂದು ಕಮಲದ ಎಲೆ ಅಥವಾ ಕಮಲದ ಹೂವಿನ ಸ್ನಾನ ಮಾಡೋದ್ರಿಂದ ಈ ಪ ಈ ಅನಿಷ್ಟ ಪರಿ ಅನಿಷ್ಟ ಫಲವನ್ನ ನಾವು ಕಡಿಮೆ ಮಾಡ್ಕೋಬಹುದು ಅಂತ ಹೇಳಿ ಈ ವಿಷಯವನ್ನ ನಾವು ಇಲ್ಲಿಗೆ ಹೇಳ್ತೀವಿ.